ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ನೇತೃತ್ವದಲ್ಲಿ ಇಂದು ಮಾಜಿ ಸಿಎಂ ಕುಮಾರಸ್ವಾಮಿ ಆರೋಗ್ಯ ಸುಧಾರಣೆ ವಿಶೇಷ ಪೂಜೆ ಏರ್ಪಡಿಸಿದ್ದು, ನೂರ ಎಂಟು ತೆಂಗಿನಕಾಯಿ ಹೊಡೆದು ಶೀಘ್ರವೇ ಗುಣಮುಖರಾಗಿ ಬರುವಂತೆ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು.
ಭಗವಂತನ ಆಶೀರ್ವಾದದಿಂದ ಅವರ ಶಸ್ತ್ರಚಿಕಿತ್ಸೆ ಶೀಘ್ರ ಗುಣ ಆಗಿ ಬಂದು ರಾಜ್ಯದ ಜನರ ಸೇವೆ, ರಾಷ್ಟ್ರದ ಜನರ ಸೇವೆ ಮಾಡುವಂತ ಒಂದು ಅವಕಾಶ ಕಲ್ಪಿಸ್ಕೊಡ್ಲಿ ಅಂತ ಇವತ್ತು ವಿಶೇಷವಾಗಿ ಇವತ್ತು ಬಲಮುರಿ ದೇವಸ್ಥಾನದಲ್ಲಿ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆ ಅತಿ ಹತ್ರದಲ್ಲಿರ್ತಕ್ಕಂಥ ಒಂದು ಚುನಾವಣೆಯನ್ನ ಎದುರಿಸಬೇಕಾಗಿರೋದ್ರಿಂದ ಅವ್ರಿಗೆ ಭಗವಂತ ಆಯುಸ್ಸನ್ನ ಗಟ್ಟಿ ಮಾಡಿಕೊಡ್ಲಿ ಅಂತ ಇವತ್ತು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ.
ಇದೇ ವೇಳೆ ಮಾತನಾಡಿದ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ಮಾಜಿ ಸಿಎಂ ಕುಮಾರಸ್ವಾಮಿರವರಿಗೆ ಶಾಸಕ ಪ್ರದೀಪ್ ಈಶ್ವರ್ ಹೇಳಿಕೆ ವಿಚಾರಕ್ಕೆ ಖಡಕ್ಕಾಗಿ ಉತ್ತರಿಸಿದ್ದು, ಇದಕ್ಕೆಲ್ಲ ಕಾಲವೇ ಉತ್ತರಿಸುತ್ತೆ. ಆನೆ ನಡೆಯುವ ದಾರಿಯಲ್ಲಿ ನಾಯಿಗಳು ಬೊಗಳುತ್ತವೆ, ಹಾಗಂತ ಆನೆ ನಡೆಯುವುದು ನಿಲ್ಲಿಸುವುದಿಲ್ಲ ಎಂದು ಉತ್ತರಿಸಿದ್ದಾರೆ.
ಉತ್ತರ ಎಲ್ರಿಗೂ ಇದೆ. ಇದೇನಾಗ್ತದೆ, ಹೊಲಸ ಮೇಲೆ ಕಲ್ಲು ಹಾಕಿದಂಗೆ ಅವ್ರು ಮಾತಾಡೋದು ನಾವು ಮಾತಾಡೋದು, ನಾವು ಮಾತಾಡೋದು ಅವ್ರು ಮಾತಾಡೋದು, ನಿಮ್ಗೆ ಆಹಾರ ಆಗ್ತೀವಿ ಹೊರತು ಅದರಿಂದ ಪ್ರಯೋಜನ ಏನೋ ಅಂತಿಲ್ಲ. ಮಾಧ್ಯಮಗಳಿಗೆ ಆಹಾರ ಆಗ್ತದೆ.
ಅಲ್ಲ ಸರ್, ಈ ಜೆ ಡಿ ಎಸ್ ಪಕ್ಷದವ್ರು ಯಾರು ಧ್ವನಿ ಯಾಕೆ ತೆಗಿ ಎತ್ತಾ ಇಲ್ಲ?
ಯಾಕೆ ಹಾಕ್ಬೇಕು? ಆನೆ ಹೋಗ್ತೀರ ರೇ ರೇ ಆನೆ ಹೋಗ್ತೀರಿ, ನೂರಾರು ನಾಯಿಗಳು ಬಗ್ತವೆ, ಎಲ್ಲಕ್ಕೂ ಉತ್ತರ ಕೊಟ್ಕೊಂಡು ನಿಂತ್ಕೊತಾನೆ ಮುಂದೆ ಸಾಗ್ತದೆ ಅದು.
ನಿಮ್ ನಿಮ್ಮ ನಾಯಕರನ್ನ ಹೆಂಗಂದ್ರೆ ಹೆಂಗ್ ಮಾತಾಡ್ತಿದ್ದಾರೆ.
ಆ ರೀತಿ ಕೆಲವೊಂದು ನಿರ್ಲಕ್ಷಿಸ್ಬೇಕಾಗ್ತದೆ. ಎಲ್ಲಕ್ಕೂ ಉತ್ತರ ಕೊಡ್ತಾ ಹೋದ್ರೆ ಅದಕ್ಕೆ ಕೊನೆಯೇ ಇರಲ್ಲ.
ಕಾಲ ಬರುತ್ತೆ, ಕಾಲ ಬರುತ್ತೆ, ಉತ್ತರ ಬರುತ್ತೆ.
ಕಾಲ ಬಂದಾಗ ಕಾಲನೇ ಉತ್ತರ ಕೊಡ್ತದೆ. ಯಾಕೆ
ಇನ್ನು ಸ್ಥಳೀಯವಾಗಿ ಮಾಜಿ ಸಚಿವ ಸುಧಾಕರ್ ಹಾಗೂ ನನ್ನ ನಡುವೆ ಯಾವುದೇ ಭೇದ ಭಾವ ಇಲ್ಲ, ಹೈಕಮಾಂಡ್ ತೀರ್ಮಾನದಂತೆ ನಾವು ಪಕ್ಷದ ಕೆಲಸವನ್ನು ಮಾಡುತ್ತೇವೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ಇನ್ನೂ ಸ್ವಲ್ಪ ಗೊಂದಲಗಳಿದೆ. ಕುಮಾರಣ್ಣವರೇ ಮೊನ್ನೆ ಮಾತನಾಡಿದ್ದಾರೆ, ಮೊನ್ನೆ ಮೀಟಿಂಗು ಕರೆದಿದ್ರು. ಇವತ್ತು ಮೈತ್ರಿ ಧರ್ಮನ ಪಾಲಿಸ್ತಕ್ಕಂಥ ಎಲ್ಲರ ಕರ್ತವ್ಯ ಆಗಿದೆ. ಹಾಗಂತೇಳಿ ಭಾಳ ನಿರ್ಲಕ್ಷ್ಯ ಮಾಡಿದ್ರೆ ಅದರ ಪರಿಣಾಮನ ಎದುರಿಸ್ಬೇಕಾಗ್ತದೆ. ಇವತ್ತು ನಾವು ಸ್ವತಂತ್ರವಾಗಿ ಸ್ಪರ್ಧಿಸಿದರೆ ಐದಾರು ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥ ಅವಕಾಶ ಇತ್ತು. ಆದರೆ ಕುಮಾರಣ್ಣವರು ಈ ದೇಶಕ್ಕೆ ಒಳ್ಳೆಯದಾಗಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಬರಬಾರ್ದು ಅನ್ನೋ ದೃಷ್ಟಿಯಿಂದ, ಬಿ ಜೆ ಪಿ ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ಇದೆ. ಇವತ್ತು ಹದಿನೇಳು ಹದಿನೆಂಟು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಬೆಂಬಲ ಕೊಟ್ಟರೆ ಬಿ ಜೆ ಪಿ ಸುಲಭವಾಗಿ ಗೆಲ್ತಾರೆ, ಇಲ್ಲದೆ ಅದು ಕಳ್ಕೊತಾರೆ. ಇವತ್ತು ಕೆಲವು ನಾಯಕರುಗಳು ಯಾಕೋ ಚೌಕಾಶಿ ಮಾಡ್ತಾರೆ, ಅದು ಒಳ್ಳೆಯದಲ್ಲ. ಕೊಟ್ಟು ತಗೊಳ್ತಕ್ಕಂಥ ಪ್ರವೃತ್ತಿ ಇರಬೇಕು.
ಇದೇ ವೇಳೆ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಜಿಲ್ಲಾಧ್ಯಕ್ಷ ಕೆಎಂ ಮುನೇಗೌಡ, ಕೆಸಿ ರಾಜಾಕಾಂತ್, ಅಂಗರೇಕನಹಳ್ಳಿ ರವಿ, ಮಂಚಿನಬರೆ ಮಧು, ಅಖಿಲ್ ರೆಡ್ಡಿ, ಬಂಡ್ಲು ಶ್ರೀನಿವಾಸ್, ಶಿಲ್ಪಾಗೌಡ, ಅಣ್ಣಮ್ಮ ಇತರರು ಇದ್ದರು.